ಹೇಗೆ ಒಬ್ಬ ಪ್ರಸಿದ್ಧನ ಶ್ರೀಮಂತರ ಮಗು ಮನೆ ನೋಡಿ, ಅದರಲ್ಲಿ ಆಗಲೇ ಧಾರ್ಷ್ಟ್ಯ ದಾಷ್ಟಿಕತೆ ಹೇಗೆ ಬಂದ್ಬಿಡುತ್ತೆ? ಅದಕ್ಕೆ ಹುಟ್ಟಿನಿಂದನೇ ಗೊತ್ತಾಗುತ್ತೆ, ನಾನು ಇಂಥ ಇಂಥ ನನ್ನ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ ಹಿಂಗಿದೆ, ನನ್ನಪ್ಪ ನನ್ನಮ್ಮ ಈ ಸಮಾಜದಲ್ಲಿ ಬಲಶಾಲಿಯಾಗಿದ್ದಾರೆ ಅನ್ನೋದು ಅದಕ್ಕೆ ಹೋಗ್ತಾ ಹೋಗುತ್ತೆ, ಅದು ಕೇಳಿಸ್ಕೊತಾ ಇರುತ್ತೆ. ಇದಕ್ಕೆ ಉದಾಹರಣೆಯಾಗಿ ನಾವು ಕತೆಗಳನ್ನ ಕೇಳ್ಕೊಂಬಂದಿದ್ದೀವಿ. ಅಭಿಮನ್ಯು ಹೂಗುಡ್ತಾ ಇದ್ದ ತಾಯಿ ಗರ್ಭದಲ್ಲಿದ್ದಾಗ ಚಕ್ರವ್ಯೂಹದ ಇದನ್ನೆಲ್ಲ ಕೇಳಿಸ್ಕೊಂಡು ಅಂತ. ಇದೆಲ್ಲ ನಮಗೆ ಪುರಾಣದ ಕತೆಗಳು ಅಂತ ಅನಿಸುತ್ತೆ. ಈಗ ಅದೆಲ್ಲ ಏನು ಶಂಖದಿಂದ ಬಂದರೆ ತೀರ್ಥ ಎಲ್ಲ ನಮಗೆ ವೆಸ್ಟರ್ನರ್ಸು ಬಿಳಿಯರು ಹೇಳಬೇಕು, ಪಾಶ್ಚಾತ್ಯರು ಹೇಳಿದಾಗ ನಾವು ಅದನ್ನು ಪ್ರಸಾದದ ಥರ ಸ್ವೀಕರಿಸ್ತೀವಿ, ಹೌದು ಹೌದು. ಈಗ ನಾನು ಹೇಳ್ತಿರೋ ಮಾತುಗಳಲ್ಲ, ಇವಾಗ ಅದು ಹೇಳ್ತಾ ಇದೆ, ತಾಯಿಯ ಗರ್ಭದಲ್ಲಿರ್ಬೇಕಾದ್ರೆ ಮಗುಗೆ ತನ್ನ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ ಗೊತ್ತಾಗೋಗುತ್ತೆ ಅಂತ ಹೇಳ್ತಾರೆ. ಆ್ಯಸ್ ಲೋ ಆ್ಯಸ್ ತ್ರೀ ಇಯರ್ಸಿಂದ ನೀವು ಆ ಮಗುಗೆ ಎಕನಾಮಿಕ್ಸ್ ಬಗ್ಗೆ, ಹಣದ ಬಗ್ಗೆ ಹೇಳ್ಬೋದು. ಅದಕ್ಕೊಂಥರ ಸಂಮೋಹನ, ಅದಕ್ಕೊಂದು ಆಕರ್ಷಣೆ ಮಗುಗೆ.
ಒಂದು ಡಿಸಿಪ್ಲಿನ್ ಕಲಿಸ್ಬೋದು.
ಇದೇನು ಹೌದು ಕಳಿಸ್ಬೋದು ಅದಕ್ಕೆ. ಯಾಕಂದರೆ ಅದು ಗೊತ್ತಿಲ್ದಂಗೆ ಸಬ್ಕಾನ್ಷಿಯಸ್ಲಿ ಈಗ ತಲೆತಲಾಂತರದಿಂದ ಬಂದಿರೋದಲ್ಲ ಹಣ, ಇದೇನಿದು, ಈ ಇದಕ್ಕೆ ಇಷ್ಟೊಂದು ಬೆಲೆ ಇದೆಯಲ್ಲ, ಇದೊಂದು ಪೇಪರ್ ತುಂಡಿನಿಂದ ಇಷ್ಟೊಂದು ನಾವು ಖರೀದಿ ಮಾಡ್ಬೋದಲ್ಲ, ಅದು ಪೇಪರ್ ತುಂಡೆ, ಅದಕ್ಕೆ ಮೌಲ್ಯ ತುಂಬಿದ್ದು ನಾವು, ನೀವು ನಂಬುದ್ರಿ ಅಂತ ನಾನು, ನಾನು ನಂಬದೆ ಅಂತ ಅವರು, ಅವ್ರು ನಂಬುದ್ರು ಅಂತ ಇನ್ನೊಬ್ಬರು, ಹೀಗೆ collective trust what we are putting in that paper, ಅದು ಹಣ ಅನ್ನೋ ರೂಪ ಪಡ್ಕೊಂಡಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಮಕ್ಕಳಿಗೆ ಅತ್ಯಂತ ಎಳವೆಯಿಂದ ನಾವು ತಿಳಿಸ್ತಾ ಹೋದರೆ ಅವ್ರ ಮೊದಲನೇ ಸ್ಯಾಲ್ರಿ ಹದಿನೆಂಟು ವರ್ಷ ಇರ್ಬೋದು, ಇಪ್ಪತ್ತು ಇರ್ಬೋದು, ಇಪ್ಪತ್ತೆರಡು ಇರ್ಬೋದು, ಇಪ್ಪತ್ತ್ಮೂರು ಇರ್ಬೋದು. ನಾನು ಏಜ್ ಹೇಳಲ್ಲ ಇಪ್ಪತ್ತು ವರ್ಷ ಅಂತ. ಯಾವಾಗ ಕೆಲಸ ಶುರು ಮಾಡ್ತೀರಾ ಆಗ ಒಂದು ಪ್ರಿನ್ಸಿಪಲ್ನ ನೀವು ಇಟ್ಕೋಬೇಕು, ಸಂಬಳ ಅಥವಾ ವೇತನ ಮೈನಸ್ ಉಳಿತಾಯ is equal to ಖರ್ಚು.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ಅಮ್ಮ ಏನು ಹೇಳಿದ್ರು, ವೇತನ ಮೈನಸ್ ಖರ್ಚು is equal to ಉಳಿತಾಯ.
ಉಳಿತಾಯ.
ನಾನೇನು ಜಾಸ್ತಿ ಮಾಡ್ತಿಲ್ಲ, ಅದನ್ನ ಕಿತ್ತು ಇಲ್ಲ ಹಾಕಿದ್ದೀನಿ, ಇಲ್ಲ ಹಾಕ್ತಿದ್ದೀನಿ ಅಷ್ಟೇ. ಇವತ್ತಿನ ಯಾಕಂದರೆ ಪ್ರಶ್ನೆ ಪತ್ರಿಕೆ ಅವರು ಟ್ವಿಸ್ಟ್ ಮಾಡಿಕೊಟ್ಟಿದ್ದಾರೆ, ಉತ್ತರ ನಾನು ಸ್ವಲ್ಪ ಟ್ವಿಸ್ಟ್ ಆಗಿ ಬರೀಬೇಕು.
ಹ್ಮ್ ಹ್ಮ್ ಹ್ಮ್
ಏನಿಲ್ಲ, ನೀವು ಈಗ ಹತ್ತು ಸಾವಿರ ಬರ್ತಿದೆ ಮೈಂಡಲ್ಲಿ, ಇಲ್ಲ ಇಲ್ಲಿ ನನಗೇನು ಅಪ್ಪ ಅಮ್ಮ ಯಾರು ಏನೂ ಕೇಳ್ತಿಲ್ಲ, ಇಪ್ಪತ್ತೆರಡು ವರ್ಷದ ಹುಡುಗ, ಇನ್ನೆಂಟು ವರ್ಷ ನಾನು ಮದುವೆ ಆಗಲ್ಲ, ಇನ್ನೆಂಟು ವರ್ಷ ನಾನು ಏನು ಮಾಡಬೇಕು, ಫಿಫ್ಟಿ ಪರ್ಸೆಂಟ್ ಸೇವ್ ಮಾಡ್ಬೋದಾ? ಈಗ ನಮ್ಮದು ಥಿಯರಿ ಏನು ಹೇಳುತ್ತೆ ಹೇಳುತ್ತೆ ಗೊತ್ತಾ, ಎಲ್ಲರೂ ಹೇಳೋದೇನೆಂದರೆ ಫಿಫ್ಟಿ ತರ್ಟಿ ಟ್ವೆಂಟಿ ರೇಷಿಯೋ ಹ್ಞೂ ಫಾರ್ಮುಲಾ.
ಹ್ಮ್
ಎಲ್ಲರೂ ನೀವು ಹೋಗಿ ಯಾರು ಹೋಗಿ ಎಲ್ಲರೂ ಟಿ ವಿಲೂ ಅದೇ ಹೇಳೋರೆ, ಪುಸ್ತಕದಲ್ಲೂ ಅದೇ ಬರೆಯೋರೆ, five fifty thirty twenty formula.
ಹ್ಮ್
ಏನು ಫಿಫ್ಟಿ ಫಿಫ್ಟಿ ಪರ್ಸೆಂಟು ನಿಮ್ಮ ಬೇಸಿಕ್ ನೀಡ್ಸು ಅಂದರೆ ರೆಂಟ್ ಇರ್ಬೋದು, ಮನೆ ಇರ್ಬೋದು, ಎಜುಕೇಷನ್, ಇಂಥ ಥರ್ಟಿ ಪರ್ಸೆಂಟು ನಿಮ್ಮದು ಸೋ ಕಾಲ್ಡ್ ಲಕ್ಸುರಿ, ಏನೋ ಪಿಕ್ಚರ್ ನೋಡೋದು ಅದು ಇದು ಏನೇನೋ ಇರುತ್ತಲ್ಲ ಬೇರೆ ಬೇರೆದು, ಇಪ್ಪತ್ತು ಪರ್ಸೆಂಟ್ ಸೇವ್ ಮಾಡಬೇಕು ಅಂತ.
ಹ್ಮ್
ನಾನು ಆ ಥರ ನೀವು ಆ ಸಿದ್ಧಾಂತಗಳಿಗೆ ಬಿ ಕಟ್ಟು ಬೀಳಬೇಡಿ ಅಂತ ಹೇಳ್ತೀನಿ.
ಹ್ಮ್
ಯಾಕಂದರೆ ನಾನು ಹೇಳೋದು ಇಷ್ಟೇ, ನಾನು ಹೇಳೋದಲ್ಲ, ಕೇಸ್ ಟು ಕೇಸ್ ನಾವು ನಾವು ಕೊಡಬೇಕು.
ಹ್ಮ್
Fifty thirty twenty is holds good for person of forty five.
Okay.
ಇಪ್ಪತ್ತು ವರ್ಷ ಹುಡುಗನಿಗೆ ಏನೋ ಜವಾಬ್ದಾರಿ ಇಲ್ಲ. ಈಗ ನಮ್ಮ ಮನೇಲಿ ನನ್ನ ಮಗಳು ದುಡಿಯೋಕೆ ಶುರು ಮಾಡ್ತಾಳೆ, ಅವಳಿಗೆ ಯಾವುದಿಲ್ಲ, ಹತ್ತು ಸಾವಿರ ಬಂದರೆ ಹತ್ತು ಸಾವಿರನೂ ಅವಳಿಗೆ ಅದು, ನಾವ್ಯಾರು ಕೇಳಲ್ಲ, ಮನೇಲಿ ಕೇಳ್ತಲ್ಲ.
ಹ್ಮ್ ಹ್ಮ್
ಆ ಥರದ ಸಂಖ್ಯೆನೂ ಬಹಳ ಇದೆಯಲ್ಲ ಇವತ್ತಿನ ದಿನದಲ್ಲಿ.
ಸೊ ಅವಾಗ ಇನ್ವೆಸ್ಟ್ಮೆಂಟು ಸೇವಿಂಗ್ಸ್ ಜಾಸ್ತಿ.
ಖಂಡಿತ ನಿಮ್ಗೆ ಐವತ್ತು ಪರ್ಸೆಂಟ್ ಆದ ಹತ್ತು ಸಾವಿರದಲ್ಲಿ ಐದು ಸಾವಿರ ಉಳ್ಸೋಕ್ಕಾಯ್ತಾ ಉಳಿಸಿ, ಎಂಟು ಸಾವಿರ ಉಳ್ಸೋಕ್ಕಾಗುತ್ತಾ ಉಳಿಸಿ. ನಾನು ಇಪ್ಪತ್ತೆರಡು ಪ್ರಾಪರಾಗಿ ಇಪ್ಪತ್ತ್ಮೂರನೇ ವರ್ಷಕ್ಕೆ ದುಡಿಯೋಕ್ಕೆ ಶುರು ಮಾಡಿದ್ದು. ಅದು ರಜದಲ್ಲಿ ಅದು ನಾನು ತೊಂಬತ್ತು ಪರ್ಸೆಂಟ್ ಉಳಿಸ್ತಾ ಇದ್ದೆ, ninety percent of my earnings.
ಹ್ಮ್ ಹ್ಮ್ ಹ್ಮ್. Okay, ಇವಾಗ ಮನೇಲಿ ರೆಸ್ಪಾನ್ಸಿಬಿಲಿಟಿ ಇದೆ ಅಂದ್ರೂ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಫಸ್ಟ್ ಉಳಿತಾಯ ಮಾಡಿ ಮ್ಯಾಕ್ಸಿಮಮ್.
ಮ್ಯಾಗ್ ಎಷ್ಟಾಗುತ್ತೋ ಅಷ್ಟು ನೀವು ಅದು ಫಾರ್ಮಲಾಗಿ ಹೋಗ್ಬಿಡಿ. ಟ್ವೆಂಟಿ ಪರ್ಸೆಂಟ್ ಹೇಳಿದ್ರಲ್ಲ, ನಿಮ್ಗೆ ದೊಡ್ಡ ದುಡ್ಡಾಗೋಗುತ್ತೆ ಎಂಟು ಸಾವಿರ. ಸುಮ್ಮ ಸುಮ್ಮನೆ ಖರ್ಚು ಮಾಡ್ತೀರಾ, ಏ ಇಪ್ಪತ್ತೈದು ಪರ್ಸೆಂಟ್ ಅಲ್ವಾ ಹೇಳಿರೋದು ಅಂತ. ಗೋಯಿಂಗ್ ಫಾರ್ವರ್ಡ್ ಮದುವೆ ಆಗುತ್ತೆ, ಮಕ್ಕಳು ಬರ್ತಾರೆ, ಜವಾಬ್ದಾರಿಗಳು ಹೆಚ್ಚುತ್ತಾ ಹೋಗುತ್ತೆ. ಈ ಟ್ವೆಂಟಿ ಪರ್ಸೆಂಟ್ ಕಷ್ಟ ಆಗ್ಬೋದಲ್ವಾ? ಇವತ್ತು ನೀವು ಅರವತ್ತು ಎಂಬತ್ತು ಉಳಿಸಿದ್ರೆ, ನಾನು ಅದಕ್ಕೆ ಹೇಳೋದು ಎಳವೆಯಲ್ಲಿ ಸ್ಟಾರ್ಟ್ ಅರ್ಲಿ. ನೀವು ಯಾವಾಗ ಅರ್ಲಿ ಸ್ಟಾರ್ಟ್ ಮಾಡ್ತೀರಾ it gives you, ಅದು ಯಾವಾಗಲೂ ಅಷ್ಟೇ, ಅದು ನಿಮ್ಗೊಂದು ದೊಡ್ಡ ಇದು ಪುಷ್ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ನಂತರ ದಿನಗಳಲ್ಲಿ ನಿಮ್ಗೆ ಸ್ವಲ್ಪ ಕಡಿಮೆ ಆದ್ರೂ ಈ ಇದಿದೆಯಲ್ಲ, ಈ ಹತ್ತು ವರ್ಷದ ತಪಸ್ಸು ಹೆಂಗೆ ಅಂದರೆ, ಈಗ ಎಕ್ಸಸೈಸ್ ಮಾಡ್ತೀವಲ್ಲ, ಎಕ್ಸಸೈಸ್ ಮಾಡೋದು it's paying a insurance premium ಥರ.
ಸೇಮ್.
ಏಜ್ ಆಗ್ತಾ ಆಗ್ತಾ ನಮ್ಮನ್ನು ಒಂದು ಅದು ಬೇರೆ ಬೇರೆ ಕಾಯಿಲೆಗಳಿಂದ ಇನ್ನೊಂದರಿಂದ ಇಮ್ಯುನಿಟಿ ನಮ್ಮನ್ನು ರಕ್ಷಿಸ್ತಾ ಹೋಗುತ್ತೆ. ನಾವು ಈ ವಯಸ್ಸಿನಲ್ಲೇ ಏನೂ ಮಾಡದೇ ಇದ್ದರೆ ಐವತ್ತರಲ್ಲಿ ನಿಮಗೆ ಒಂದು ಕೆ ಜಿ ತೂಕ ಎತ್ತಕ್ಕಾಗಲ್ಲ, ಮಸಲ್ ಬಿಲ್ಡ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
So it is all related.
hmm.
ದುಡ್ಡೇ ಅಂತಲ್ಲ, ಬದುಕು ಪ್ರತಿಯೊಂದು ಲಯ ಕಂಡುಕೋಬೇಕು. If you find that ಲಯ, ಅದು ಒಂದು ಒಂದು ಸಿಕ್ಬಿಟ್ರೆ ಬಹಳ ಸರಾಗ ಬದುಕು, ಬಹಳ ಸರಾಗ ಬದುಕು, ಬಹಳ ಸುಂದರ.
ಹ್ಮ್ ಹ್ಮ್.
ನಾವು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ಸರಾಗ ಸುಂದರ ಎಲ್ಲ ಮೂರೇ ಅಕ್ಷರ.
ಹ್ಮ್.
ನಾವೇನು ಮಾಡ್ಕೋತೀವಿ, ದುಸ್ಸರ ಅಂತ ಬರ್ಕೊಂಡ್ಬಿಡ್ತೀವಿ. ಇದು ಬಿಟ್ಟ ಜಾಗ ತುಂಬಿ ಇದ್ದ ಹಾಗೆ ಬದುಕು ಅಂದರೆ ಅದು ನಮ್ಗೆ ಹಿಂದೆ ಎಲ್ಲ ಬರೀತಾರಲ್ಲ, ಒಂದಿಸಿ ಬರೀರಿ ಬಿಟ್ಟ ಜಾಗ ತುಂಬಿ ಅಂತಿತ್ತಲ್ಲ, ಆ ಬಿಟ್ಟ ನಾನು ಡ್ಯಾಶ್ ಅಂತಿದ್ರೆ ಕಳ್ಳ ಅಂತ ಬರ್ಕೊಂಡ್ರೆ ನೀವು ಕಳ್ಳ ಅಲ್ಲದೆ ಇನ್ನೇನಾಗಕ್ಕೆ ಸಾಧ್ಯ?
ಹ್ಮ್. ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.